ಕಿತ್ತೂರು ಕಲ್ಯಾಣ ಕರ್ನಾಟಕ ಸೇನಾ ಪಕ್ಷ ಮತ್ತು ಉತ್ತರ ಕರ್ನಾಟಕ ಸೇನಾ ಸಂಘಟನೆ ವತಿಯಿಂದ 8-12-2025 ಕೂಡಲ ಸಂಗಮದಿಂದ ಪಾದಯಾತ್ರೆಗೆ ಚಾಲನೆ ನೀಡಿ 16-12-2025ರಂದು ಬೆಳಗಾವಿ ಜಿಲ್ಲೆಯ ಕಿತ್ತೂರಿಗೆ ತಲುಪಿ ಕಿತ್ತೂರಿನ ರಾಣಿ ಚೆನ್ನಮ್ಮನ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಪಾದಯಾತ್ರೆಯ ಮುಖಾಂತರ ಬೆಳಗಾವಿ ಸುವರ್ಣಸೌಧದ ತಲುಪಿ ಸಮಗ್ರ ಉತ್ತರ ಕರ್ನಾಟಕಕ್ಕೆ ಆಗುತ್ತಿರುವ ಮಲತಾಯಿ ಧೋರಣೆ ಮತ್ತು ತಾರತಮ್ಯವನ್ನ ಖಂಡಿಸಿ ಪ್ರತಿಭಟನೆಯನ್ನ ಮಾಡುವ ಸ್ಥಳಕ್ಕೆ ಪೌರಾಯುಕ್ತ ಸಚಿವರಾದ ರಹೀಮಾ ಖಾನ್, ಸಿದ್ದನಗೌಡ ಪಾಟೀಲ ಮತ್ತು ಸಂಗಡಿಗರ ಜೊತೆ ಕುಳಿತು ಚರ್ಚಿಸಿ ಮನವಿ ಸ್ವೀಕರಿಸಿದರು.
ನಮ್ಮಲ್ಲಿ ಹೆಚ್ಚಿನ ಪ್ರಮಾಣದ ನಿರುದ್ಯೋಗಿ ಯುವಕರು ಬರ್ತಾರೆ, ಸಿಕ್ಕಾಪಟ್ಟೆ ಮಂದಿ ನಿರುದ್ಯೋಗಿ ಯುವಕರು. ಅವರಿಗೆ ಮೇಕ್ ಇನ್ ಇಂಡಿಯಾ ಆಗಲಿ, ಸ್ಟಾರ್ಟಪ್ ಆಗಲಿ, ಹೆಸರಿಗೆ ಅಷ್ಟೇ ಅದಾವ್ರಿ. ಅವು ಯಾರಿಗೂ ಬೆರಳೆಣಿಕೆ ಜನರಿಗೆ ಯಾರಿಗೂ ದೊರಕಿಲ್ಲ ಅವು. ಅವತ್ರನ್ನೆಲ್ಲ ನಮಗೆ ಸರಿಯಾದ ಪ್ರಮಾಣದಲ್ಲಿ ನಮ್ಮ ಪ್ರತಿಯೊಬ್ಬರಿಗೆ ದೊರಕಬೇಕಂತ ಹೇಳಿ. ಈಗ ಗಣಿಗಾರಿಕೆಗೆ ರೀ, ನಮ್ಮ ಗಣಿಗಾರಿಕೆಗೆ ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಗಣಿಗಾರಿಕೆಗೆ ಯಾರಿಗೂ ಕೊಟ್ಟಿಲ್ಲ ನೀವು. ನೀವೇನು ಮಾಡ್ರ? ನೀವಂದ್ರೆ ನೀವು ಒಟ್ಟ ಈಗ ಕುಮಾರಸ್ವಾಮಿ ಅವ್ರು ಇದ್ದಾಗ 3,000 ಎಕರೆ 1.5 ಲಕ್ಷ ರೂಪಾಯಿಗೆ ಎಕರೆ ಲೀಸ್ ಮೇಲೆ ಕೊಟ್ಟರು ಜಿಂದಾಲ್ಕ. ಮತ್ತ ಅಲ್ರಿ, ಅವು ನಮ್ಮ ಹುಡುಗರಿಗೆ 3,000 ಮಂದಿ ಕೊಟ್ಟಿದ್ದಾರೆ. 3,000 ಮಂದಿ ಯಾರು ಅಟ್ಲೀಸ್ಟ್ ಅವ್ರ ಜೀವನ ಹಾಕಿತ್ತಲ್ರಿ. ಇಂಥವೆಲ್ಲ ನಮ್ಮ ಉತ್ತರ ಕರ್ನಾಟಕ ಭಾಳ ಅನ್ಯಾಯ ಮಾಡಕ್ತಾರೆ. ಮತ್ತು ನಮ್ಮಲ್ಲಿ ಉನ್ನತ ದರ್ಜೆ ಕಾಲೇಜು ಯಾವ ಇಲ್ಲ, ಕಾಲೇಜು ಇಲ್ಲ, ಹಾಸ್ಪಿಟ್ಲು ಇಲ್ಲ. ಪ್ರತಿಯೊಂದು ಹುಬ್ಬಳ್ಳಿ ಮಟ್ಟದಾಗ ಆಗ್ಬೇಕು, ಅತ್ಯಾಧುನಿಕ ಆಸ್ಪತ್ರೆ ಆಗ್ಬೇಕು. ಈಗ ನಾವು ಏನ್ರ ಆದ್ರೆ ಇಲ್ಲಿ ಹಿಡ್ದ ಮಿರಜ್ಗೆ ಹೋಗ, ಕೊಲ್ಲಾಪುರ ಹೋಗ, ಸೊಲ್ಲಾಪುರ ಹೋಗ, ಈ ಥರ ಹೈದರಾಬಾದ್ ಹೋಗ, ಈ ಥರ ಆಗ್ತೈತ್ರಿ. ಎಷ್ಟೋ ಜನರು ಇದ್ರಾಗ ಸಹಾಯಕ್ತಾರೆ. ಅವೆಲ್ಲ ನಮ್ಮ ಮೂಲಭೂತ ಸೌಕರ್ಯ ನಮ್ಗೆ ಸಿಗಬೇಕು. ಹುಬ್ಬಳ್ಳಿ ಮಟ್ಟದಾಗ ನಮ್ಮ ಆಸ್ಪತ್ರೆ ಆಗ್ಬೇಕು. ಮತ್ತು ನಮ್ಮಲ್ಲಿ ಮೂಲಭೂತ ಸೌಕರ್ಯಗಳು ನಿಮಗಂತೂ ಗೊತ್ತೈತೆ ಸರ್, ನೀವು ಬೀದರ್ದವ್ರು. ಈಗ ಇಲ್ಲಿ ನೋಡ್ರಿ, ನಾವು ಕೂಡಲ ಸಂಗಮದಿಂದ ಇಲ್ಲಿ ಬರ್ಬೇಕಾದ್ರೆ ರೀ ಒಂದು ರೋಡ್ ಸರಿಯಾಗಿಲ್ರಿ. ಕೂಡಲ ಸಂಗಮದು ಅದು ಒಂದು ಪ್ರಾಧಿಕಾರ ರೀ, ಇದು ಕಿತ್ತೂರು ಒಂದು ಪ್ರಾಧಿಕಾರ. ರೋಡ್ ಸದ್ಯಕ್ಕೆ ಸರಿಯಾಗಿಲ್ಲ, ಈ ದೀಪ ಇಲ್ಲ. ಮತ್ತು ಯಾವ ನಾವು ನಮ್ದೇನು, ನಾವು ಇಲ್ಲಿ ಅವ್ರೇನು ನಾವು ಇದನ್ನೇನು ಕೊಡೋದಿಲ್ಲ ನೋಡ್ರಿ ಟ್ಯಾಕ್ಸ್. ಮತ್ತು ಕೃಷ್ಣಾ ನದಿಗೆ 524ಕ್ಕೆ ಅನೌನ್ಸ್ ಅಟ್ಟ ಮಾಡ್ರಿ, ಅನುದಾನ ಅಟ್ಟ ಬಿಡುಗಡೆ ಮಾಡ್ರಿ. ಅನೌನ್ಸ್ ಮಾಡ್ರೆ ಸಾಲದ್ರಿ, ಎಲೆಕ್ಷನ್ ಬಂದಾವತ್ತೇಳಿ ಅನೌನ್ಸ್ ಮಾಡಕ್ ಹೋಗ್ಬೇಡ್ರಿ ರೈತರಿಗೆ.
ಆಯ್ತು, ನಮ್ದು ನಿಮ್ದು ಬೇಡಿಕೆ ಏನಿದೆ?
ಸರ್, ನೀವು ನಮ್ಮ ಸೈಡ್ದವ್ರು, ನೀವು ಎತ್ತರಲ್ರಿ ಧ್ವನಿ.
ನಿಮ್ ಬೇಡಿಕೆ ಇಲ್ಲ, ನಾವು ಸರ್ಕಾರದಲ್ಲಿ ಇದ್ದು ಕ್ವಶನ್ ಮಾಡಕ್ ಬರಲ್ಲ.
ನಮಗೇನ್ರಿ ಅವಕಾಶ ಸಿಕ್ಕರೆ ತಾವು ನನಗೆ ಹಿಂಗ್ ಬಂದಾವ ಅಂತೇಳಿ ತಾವು ಒಂದು ಧ್ವನಿ ಎತ್ರಿ.
ಆಯ್ತು, ನಾ ಮಾತಾಡ್ತೇನೆ ಮುಖ್ಯಮಂತ್ರಿ.
ಪಾದಯಾತ್ರೆಯಲ್ಲಿ ಸಿದ್ದನಗೌಡ ಪಾಟೀಲ, ರಾಜು ಶೆಟ್ಟಿ, ಉಮೇಶ್ ದೇಶನೂರ, ಆನಂದ ಡಬ್ಬನವರ, ಸಂತೋಷ್ ಹಿರೇಮಠ, ಮುತ್ತು ಮಹೇಶ್ ವಾಡ್ಗಿ, ಕಲ್ಲಪ್ಪ ಬಿರಾದಾರ ಇನ್ನೂ ಹಲವರು ಮುಖಂಡರು ಭಾಗವಹಿಸಿದರು. ವರದಿ ಮುತ್ತು ಮಹೇಶ್ ವಾಡ್ಗಿ, ಬೆಳಗಾವಿ.